ಏನಿಲ್ಲ, ಇವತ್ತು ಸಂಸದರ ಪ್ರದೇಶಾಭಿವೃದ್ಧಿ ಅನುದಾನದಲ್ಲಿ ಇವತ್ತು ಅನೇಕ ಕಾರ್ಯಕ್ರಮಗಳನ್ನು, ಕಾಮಗಾರಿಕೆಗಳನ್ನು ಕೊಟ್ಟಿದ್ವಿ. ಅದರ ಗುದ್ಲಿ ಪೂಜೆಯನ್ನು ಮಾಡಲಿಕ್ಕೆ ಇವತ್ತು nelamangala ತಾಲೂಕಿನಲ್ಲಿ ಬಂದಿದ್ದೀವಿ. ಅದೇ ರೀತಿ ಇನ್ನೂ ಇವತ್ತು ನಮ್ಮಲ್ಲಿ ಎನ್ ಎಚ್ ಎ ಐಯಿಂದ ಮತ್ತು ಜಲ್ ಜೀವನ್ ಮಿಷನ್ ಮತ್ತು ಎಸ್ ಟಿ ಆರ್ ಆರ್ನಿಂದ ಇವತ್ತು ಕೆಲಸಗಳು, ಮೇಲ್ಸೇತುವೆಗಳು, ಹೀಗೆ ಅನೇಕ ಕಾಮಗಾರಿಗಳು nelamangala ಕ್ಕೆ ವಿಶೇಷವಾಗಿ ಮಾಡಿಸಿರುವಂಥದ್ದು ಕೂಡ ಇದ್ದಾವೆ. ಇದನ್ನೆಲ್ಲ ಕೂಡ ನಾನು ಒಂದು ದಿವಸ ಏನು ನಮ್ಮ ಕೇಂದ್ರ ಸರ್ಕಾರದಿಂದ nelamangala ಕ್ಕೆ ಅಂತಲೇ ಏನು ಅನುದಾನಗಳನ್ನು ತಂದಿದ್ದೀವಿ ಈ ಒಂದು ವರ್ಷದಲ್ಲಿ, ಏನು ಕಾಮಗಾರಿಗಳಿಗೆ ನಾವು ತಂದಿದ್ದೀವಿ ಅನ್ನುವಂಥದ್ದನ್ನು ಪ್ರತ್ಯೇಕವಾಗಿ ನಾನು ಹೇಳ್ತೇನೆ. ಇವತ್ತಿನ ವಿಷಯ ಸೀಮಿತವಾಗಿ ಹೇಳಬೇಕು ಅಂತಂದರೆ, ಸಂಸದರ ಪ್ರದೇಶಾಭಿವೃದ್ಧಿಯ ಅನುದಾನದ ಒಂದಿಗೆ ಇವತ್ತು ಶುದ್ಧ ಕುಡಿಯೋ ನೀರಿನ ಘಟಕ ಇರ್ಬೋದು, ಬಸ್ ತಂಗುದಾಣ ಇರ್ಬೋದು, ಮತ್ತು ದೀಪ ಇವತ್ತು ಏನು ಹೈಮಾಸ್ಕ್ ಅಳವಡಿಸುವಂಥದ್ದು ಗ್ರಾಮಗಳಲ್ಲಿ, ಈ ರೀತಿಯ ಕಾಮಗಾರಿಗಳಿಗೆ ಹೆಚ್ಚಿನ ಒತ್ತನ್ನು ನಮ್ಮ ಮುಖಂಡರುಗಳ ಒಂದು ಮನವಿ ಮೇರೆಗೆ ಇದನ್ನು ಮಾಡಿದ್ದೇವೆ.
ಸರ್, ತರಬನಹಳ್ಳಿ ರೈಲ್ವೆ ಮೇಲ್ಸೇತುವೆ ನೀವು ಘೋಷಣೆ ಮಾಡಿದ್ರಿ, ತರಬನಹಳ್ಳಿ ಮೇಲ್ ಮೇಲ್ಸೇತುವೆ ಘೋಷಣೆ ಮಾಡಿದ್ರಿ, ತುಂಬಾ ದಿನಗಳಾಯ್ತು, ಪೂಜೆ ಯಾವಾಗ, ಕಾಮಗಾರಿ ಆಗ್ತದೆ?
ಹಾಂ ಮಾಡ್ತೀವಿ. ಈಗೆಲ್ಲ ಡಿ ಪಿ ಆರು ಇವೆಲ್ಲ ಕೂಡ ಆಗಿದೆ. ಅದನ್ನು ಅನುದಾನ ಕೂಡ ಅವರು ತಾತ್ವಿಕವಾಗಿ ಒಪ್ಪಿಗೆ ಇದೆ. ಅದು ಬಂದ ಕೂಡಲೇ ಆದಷ್ಟು ಶೀಘ್ರದಲ್ಲಿ ಕಾಮಗಾರಿಯನ್ನು ಕೈಗೆತ್ತಿಕೊಳ್ತೀವಿ.
ಮೇ ಇಪ್ಪತ್ತೈದನೇ ತಾರೀಕು ಡೈರಿ ಎಲೆಕ್ಷನ್ ಇದೆ ಸರ್.
ಇವತ್ತು kadatanamalesatish ನಮ್ಮ ಬಿ ಸಿ ಆನಂದ್ರವರು ಇರ್ಬೋದು, ಇವರೆಲ್ಲರೂ ಕೂಡ ಒಳ್ಳೆಯ ಪ್ರಬುದ್ಧ ಮುಖಂಡರು. ಅನೇಕ ವರ್ಷಗಳಿಂದ ಸಾಮಾಜಿಕ ಬದುಕಿನಲ್ಲಿ ತೊಡಗಿಸ್ಕೊಂಡು ಜನರ ಮಧ್ಯೆ ಇದ್ದು ಕೆಲಸ ಮಾಡಿದಂಥ ಮುಖಂಡರುಗಳಾಗಿದ್ದಾರೆ. ಇಂಥವರು ಹೈನುಗಾರಿಕೆ ಕ್ಷೇತ್ರದಲ್ಲಿ ತೊಡಗಿಸ್ಕೊಂಡ್ರೆ ಹೈನುಗಾರಿಕೆಯಲ್ಲಿ ತೊಡಗಿಸ್ಕೊಂಡಿರ್ತಕ್ಕಂಥ ಅನೇಕ ಒಕ್ಕಲುತನವನ್ನೇ ನಂಬ್ಕೊಂಡಿರ್ತಕ್ಕಂಥ ರೈತರ ಒಂದು ಬದುಕು ಕೂಡ ಮತ್ತಷ್ಟು ಸುಧಾರಣೆ ಆಗ್ತದೆ. ಹಾಗಾಗಿ ಇಂಥ ಯೋಗ್ಯರಿಗೆ ಮತವನ್ನು ಕೊಡಬೇಕು ಅಂತೇಳಿ ನಾನು ಕೂಡ ತಮ್ಮ ಮೂಲಕ ನಮ್ಮೆಲ್ಲ ಹೈನುಗಾರಿಕೆಯಲ್ಲಿ ತೊಡಗಿಸ್ಕೊಂಡಿರ್ತಕ್ಕಂಥ ರೈತ ಸಹೋದರರಿಗೆ, ತಾಯಂದಿರಿಗೆ ನಾನು ಮನವಿಯನ್ನು ಮಾಡ್ತೇನೆ.